ಇವನ ಹತ್ರ ಹೆಂಗಾದ್ರೂ ಮಾಡಿ ಫೋನ್ ಇಸ್ಕೋಬೇಕಲ್ಲ. ಹಾಂ, ಬೈಕ್ ತಗೊಂಬರಕ್ಕೆ ಹೋಗಿದ್ದಾನೆ, ಕಾರ ಬೈಕನು. ಬಂದಿದ ತಕ್ಷಣ ಫೋನ್ ಇಸ್ಕೊಂಡು ನಮ್ಮಪ್ಪ ನಮ್ಮಮ್ಮನ ಹತ್ರ ಮಾತಾಡ್ತೀನಿ ಕೊಡು ಅಂತೇಳಿ ಇಸ್ಕೊಂತೀನಿ. ಇಸ್ಕೊಂಡು ಆ ಕಡೆ ಹೋಗ್ಬಿಟ್ಟು ಗುಂಡನ ಫೋನಿಗೋ ಅಪ್ಪನ ಫೋನಿಗೋ ಫೋನ್ ಮಾಡಿಬಿಟ್ಟು ಎಲ್ಲ ವಿಷಯ ಹೇಳ್ತೀನಿ. ಪೊಲೀಸ್ ರೆಡಿಯಾಗಿರ್ರಿ, ಅಲ್ಲಿಗೆ ಬಂದಿದ ತಕ್ಷಣ ನನ್ನ ಮಗನ ಈ ಲೋಫರ್ನ ಇಟ್ಕೊಳೋಣ ಅಂತ ಹೇಳಿ ಹೇಳ್ತೀನಿ. ಹ್ಞೂ ಆ ವರ್ಷಿತ ಅಕ್ಕನಿಗೆ ಹೇಳ್ರಿ, ಅವರಾದರೆ ಸರಿಯಾಗಿ ಬ್ಯಾಂಡೇಜ್ ಬ್ಯಾಂಡೇಜ್ ಹಾಕ್ತಾರೆ ಅಂತೇಳಿ ಹೇಳ್ತೀನಿ. ಈ ರೀತಿ ಪ್ಲ್ಯಾನ್ ಮಾಡ್ಕೊಂತೀನಿ. ಹ್ಞೂ ಹೋಗಿದ ತಕ್ಷಣ ಅಲ್ಲಿ ಸಿಗೆ ಬಿಡ್ಬೇಕು ನನ್ನ ಮಗ. ಹ್ಞೂ ಹಂಗೆ ಮಾಡಬೇಕು. ಸಿಗೆ ಬಿದ್ದರೆ ಸರಿಯಾಗಿ ಆಗುತ್ತೆ ನನ್ನ ಮಗನಿಗೆ. ಹ್ಞೂ ಬರ್ತಾ ಇದ್ದಾನೆ ಬರ್ತಾ ಇದ್ದಾನೆ. ಬಂದಿದ ತಕ್ಷಣ ಫೋನ್ ಇಸ್ಕೊಂಡು ಗುಂಡನ್ಗೆಲ್ಲ ವಿಷಯ ಹೇಳ್ಬಿಡ್ತೀನಿ ಫೋನ್ ಮಾಡಿ. ಪಾಪ ಎಷ್ಟು ಬೇಜಾರಾಗಿರ್ತಾರೋ ಏನೋ. ಹ್ಞೂ ಇಲ್ಲೊಬ್ಬರು ನನ್ನ ಮಗ ಇವ್ನು ನೋಡ್ಬಿಟ್ರೆ ನನಗೆ ಅಷ್ಟಿಷ್ಟು ಸಿಟ್ಟು ಬರೋದಿಲ್ಲ. ಹ್ಞೂ ಏನು ಮಾಡಲಿ ನಾನು, ಹಿಂಗೆ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಅನ್ನೋ ಥರ ಪಾಲಾಗಿ ಬಂದಿದ್ದೀನಿ ಅಷ್ಟೇ ಇವಾಗ. ಹ್ಞೂ ಅಯ್ಯೋ ಯಾಕೆ ಸಂಜು, ಯಾಕೆ ಅದು ಬೈಕ್ ತಗೊಂಬಾ, ಯಾಕೆ ಬರಲೇ ಇಲ್ಲ? ಕಾರ್ ಬೈಕ್ ಏನೂ ತಗೊಂಬರ್ಲಿಲ್ವಾ?
ಪೆಟ್ರೋಲ್ ಖಾಲಿ ಆಗಿಬಿಟ್ಟಿದೆ. ಹ್ಞೂ ಬಲರಾಮ ಇದ್ದಾನೆ ಇಲ್ಲಿ, ಇಲ್ಲಿರು, ಹೋಗಿ ಪೆಟ್ರೋಲ್ ಹಾಕ್ಸ್ಕೊಂಬರ್ತೀನಿ, ಪೆಟ್ರೋಲ್ ಬಂಕಿಗೆ ಹೋಗಿ ಬರ್ತೀನಿ. ಇಲ್ಲಿ ಸ್ವಲ್ಪ ದೂರ ಐತೆ, ನಾನಾದರೂ ಹೋಗಿ ನಡ್ಕೊಂಡು ತೊಗೊಂಬರ್ತೀನಿ. ಅವ್ನು ಬಲರಾಮಂದು ಐತಲ್ಲ, ಅದರಲ್ಲಿ ಹೋಗ್ಬಿಟ್ಟು ಪೆಟ್ರೋಲ್ ತೊಗೊಂಬರ್ತೀನಿ. ಇಲ್ಲ ನಡ್ಕೊಂಡಾದರೂ ಹೋಗ್ಬೋದು. ಇನ್ನೇನು ಅವನದೇ ಗಾಡಿ ತೊಗೊಂಡು ಹೋಗಿ ಬರ್ತೀನಿ ಬಿಡು. ಹ್ಞೂ ಬಲರಾಮನ ಗಾಡಿ ತೊಗೊಂಡು ಹೋಗಿ ಬರ್ತೀನಿ, ಅವ್ನು ಆಮೇಲೆ ಹೋಗ್ತಾನೆ.
ಸರಿ ಆಯ್ತು, ಹಂಗೆ ಮಾಡು. ಸುಮ್ಮನೆ ಲೇಟ್ ಆಗುತ್ತೆ, ಸುಮ್ಮನೆ ಯಾಕೆ ಲೇಟ್ ಮಾಡ್ಕೊಂಬೋದು. ಅಲ್ಲಿ ಬಲರಾಮಣ್ಣಂದ ಇಸ್ಕೊಂಡು ಹೋಗಿ ಪೆಟ್ರೋಲ್ ತಗೊಂಬ. ಹ್ಞೂ ಹೋಗೋಣ, ಸ್ವಲ್ಪ ಎಲ್ಲಾದರೂ ಆಚೆ ಹೋಗ್ಬಿಟ್ಟು ಏನಾದರೂ ತಿನ್ಕೊಂಡು ಹೋಗೋಣ. ಏನಾದರೂ ತಿನ್ಕೊಂಡು ಏನಾದ್ರೂ ನಾನು ನಿಮ್ಗೆ ಏನಾದರೂ ಕೊಡಿಸ್ತೀನಿ ಫಸ್ಟು ನನ್ನ ಕೈಯಿಂದ. ಅಂದರೆ ನನ್ನಂತ ಅಮೌಂಟ್ ಇಲ್ಲ, ಅಂದರೆ ನಾನು ನಿಮಗೆ ಏನಾದರೂ ಗಿಫ್ಟ್ ಕೊಡಿಸ್ಬೇಕು ಅಂತ ಇದ್ದೀನಿ.
ಸರಿ ಆಯ್ತು ಹೇಳು. ಹ್ಞೂ ಹ್ಞೂ ಹಂಗೆ ಮಾಡೋಣ, ನಾನೇ ಕೊಡಿಸ್ತೀನಿ. ನಿನ್ನ ಹತ್ರ ದುಡ್ಡಿಲ್ವಲ್ಲ ಬಿಡು, ಯಾವಾಗಾದ್ರೂ ಅಮೌಂಟ್ ಇದ್ದಾಗ ಕೊಡಿಸ್ಮಂತೆ. ನಾನೇ ನಿನ್ಗೇನಾದರೂ ಫಸ್ಟ್ ಗಿಫ್ಟ್ ಕೊಡಿಸ್ತೀನಿ. ನಿನ್ಗೇನು ಬೇಕೋ ಅದನ್ನು ತೊಗೊಂಬಂತೆ, ಸೀರೆ ಡ್ರೆಸ್ಸು ಏನು ಬೇಕೋ ಅದನ್ನು ತೊಗೊಂಬಂತೆ. ನಾನು ಹೋಗಿ ಪೆಟ್ರೋಲ್ ತೊಗೊಂಬರ್ತೀನಿ, ಆಮೇಲೆ ಮಾತಾಡೋಣ. ಇನ್ನೂ ಭಾಳ ಸಮಯ ಐತಲ್ಲ, ಆಮೇಲೆ ಮಾತಾಡೋಣ.
ಅಯ್ಯೋ ನಾನು ನಿನಗೆ ನಿಮಗೆ ಏನೇನೋ ಗಿಫ್ಟ್ ಕೊಡಿಸ್ಬೇಕು ಅಂತ ಇದ್ದೀನಿ. ನಾಳೆ ಫಿಲಮ್ಗೆ ಹೋಗೋಣ ಬಿಡಿ. ಹ್ಞೂ ಇವತ್ತು ಹೋಗಿ ನನಗೊಂದು ಸ್ವಲ್ಪ ರೆಸ್ಟ್ ಬೇಕು, ರೆಸ್ಟ್ ಮಾಡಿಬಿಟ್ಟು ನಾಳೆ ಫಿಲಮ್ಗೆ ಹೋಗೋಣ. ಹ್ಞೂ ನಾನು ನಾಳೆ ಬರ್ತೇನೆ, ನಾಳೆ ಇಬ್ಬರು ಹೋಗ್ಬಿಡೋಣ, ಫಿಲಮ್ಗೆ ಹೋಗೋಣ. ಸುಮ್ಮನೆ ರೀ, ಫಿಲಮ್ಗೆ ಹೋಗಿ ಹಂಗೆ ಶಾಪಿಂಗ್ ಮಾಡ್ಕೊಂಬಂದ್ಬಿಡೋಣ. ನೀವು ಡೈರೆಕ್ಟಾಗಿ ಮನೆಗೆ ಹೋಗೋಣ.
ಹಂಗೆ ಮಾಡು, ನನಗೂ ತುಂಬ ಸುಸ್ತಾಗ್ಬಿಟ್ಟೈತೆ. ನಾನು ಸ್ನಾನ ಮಾಡ್ಕೊಂಡು ನಾನು ಮಲ್ಕೊಬಿಡ್ತೀನಿ. ನಾಳೆ ಫಿಲಮ್ಗೆ ಹೋಗ್ಬಿಡೋಣ. ಹ್ಞೂ ಫಿಲಮ್ಗೆ ಹೋಗಿ ಎಲ್ಲ ಶಾಪಿಂಗ್ ಮಾಡಿಕೊಂಡು ಬಂದುಬಿಡೋಣ. ನಾನು ಹೋಗಿ ಬೇಗ ಪೆಟ್ರೋಲ್ ತೊಗೊಂಬರ್ತೀನಿ. ಮಾತಾಡ್ತಾ ನಿಂತ್ಕೊಂಡಿದ್ರೆ ಹಿಂಗೆ ಮಾತಾಡ್ತಾನೆ ಇರ್ತೀವಿ. ಹೋಗಿ ಬೇಗ ಪೆಟ್ರೋಲ್ ತೊಗೊಂಬರ್ತೀನಿ.
ಸರಿ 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 ಆಯಿತು. ಹ್ಞೂ ಫೋನ್ ಕೊಟ್ಟೋಗಿ ಅಪ್ಪನಿಗೆ ಫೋನ್ ಮಾಡ್ತೀನಿ. ಅವರು ಎಲ್ಲಿಗೆ ಹೋಗಿದ್ದಾಳೋ ಏನೋ ಅಂತೇಳಿ ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ. ಅಪ್ಪನಿಗೆ ಫೋನ್ ಮಾಡಿ ಹೇಳ್ತೀನಪ್ಪ, ಇಲ್ಲಿದ್ದೀನಪ್ಪ, ಬರ್ತೀನಿ ನಾನು ಮತ್ತು ಸಂಜೆ ಮದುವೆ ಆಗೋಣ ಅಂತ ಬಂದಿದ್ದೀವಿ ಅಂತ ಹೇಳ್ತೀನಿ. ಹ್ಞೂ ನೀನು ಕಿಡ್ನಾಪ್ ಮಾಡಿದ್ಯಾ ಅಂತ ನಾನು ಯಾವುದೇ ಕಾರಣಕ್ಕೂ ಅವ್ರ ಹತ್ರ ಏನು ಉಸಿರು ಬಿಡೋದಿಲ್ಲ. ನೀನು ಅಷ್ಟೇ, ಯಾರ ಹತ್ರನೂ ಏನೂ ಹೇಳ್ಬೇಡ ಪ್ಲೀಸ್. ಹಾಂ ಈ ರೀತಿ ಹೇಳಿದ್ರೆ ನಿನ್ನ ಮರ್ಯಾದೆ ಹೋದಂಗೆ ಆಗುತ್ತೆ. ನಿನಗೆ ಒಂಥರ ಅಯ್ಯೋ ಅಂತವ್ನು ನೋಡಪ್ಪ ಮದುವೆ ಆಗಿ ಅದೆಲ್ಲ ನನಗೆ ಇಷ್ಟ ಆಗಲ್ಲ. ಹ್ಞೂ ಯಾಕಂದರೆ ಪಾಪ ನಿಂದೆಷ್ಟು ಒಳ್ಳೆ ಮನಸ್ಸಂತ ನನಗೆ ಗೊತ್ತು. ನಿನ್ನಂಥವನಿಗೆ ನಾನು ಅಂತ ಕೆಟ್ಟ ಹೆಸರು ತರಬಾರ್ದು, ಕೆಟ್ಟ ಹೆಸರು ತರಕ್ಕೆ ನನಗಿಷ್ಟ ಇಲ್ಲ. ಅದಕ್ಕಾಗಿ ಹೇಳ್ತಾ ಇರೋದು. ನೀನು ಯಾರ ಹತ್ರನೂ ಹೇಳ್ಬೇಡ, ನಿಮ್ಮ ಅಮ್ಮನ ಹತ್ರನೂ ಹೇಳ್ಬೇಡ. ನಿನ್ನ ನಾನು ನಮ್ಮಪ್ಪ ನಮ್ಮಮ್ಮನ ಹತ್ರ ಯಾರಿಗೂ ಹೇಳಲ್ಲ, ನನ್ನ ಫ್ರೆಂಡ್ಸ್ ಹತ್ರನೂ ಹೇಳಲ್ಲ, ನೀನು ಹೇಳ್ಬೇಡ, ಯಾರ ಹತ್ರನೂ ಹೇಳ್ಬೇಡ. ಹ್ಞೂ ಆ ಪ್ರದೀಪನ ಹತ್ರನೂ ಹೇಳ್ಬೇಡ, ಸರಿನಾ? ಹ್ಞೂ ಈ ರೀತಿ ಮಾಡಿದೆ ಅಂತ ಯಾರಿಗೂ ಹೇಳ್ಬೇಡ ನೀನು. ಹ್ಞೂ ನನಗೆ ನಿನ್ನ ಮರ್ಯಾದೆ ತೆಗಿಯೋದಕ್ಕೆ ಇಷ್ಟ ಇಲ್ಲ ಸಂಜು, ಅದಕ್ಕೋಸ್ಕರ.
ಹೌದಾ, ಇಷ್ಟೊಂದೆಲ್ಲ ಅರ್ಥ ಮಾಡ್ಕೊತಾ ಇದೀಯ ಅಂದಮೇಲೆ ಸರಿ ಆಯಿತು ತಗೋ. ಹ್ಞೂ ಫೋನಲ್ಲಿ ಮಾತಾಡ್ತಾ ಇರು, ಬರ್ತೀನಿ. ಮತ್ತೆ ಬೈದ್ಬಿಟ್ಟು ನಿಮ್ಮಪ್ಪ.
ನಾನು ನೀನೇನಾನ ಬೈದರೆ ಬ ಬರೋದೇ ಇಲ್ಲ ನಮ್ಮ ಮನೆಗೆ. ಇಲ್ಲ ಅಂತಂದ್ರೆ ನಾವು ಹಿಂಗೆ ಮದುವೆ ಆಗ್ಬಿಡ್ತೀವಿ, ಡೈರೆಕ್ಟ್ ನಿಮ್ಮ ಮನೆಗೆ ಬಂದ್ಬಿಡ್ತೀನಿ ಅಷ್ಟೇ. ನಮ್ಮ ಅಪ್ಪ ಏನಾದರೂ ಬೈದ್ಬಿಟ್ರೆ ಡೈರೆಕ್ಟ್ ನಿಮ್ಮ ಮನೆಗೆ ಬರ್ತೀನಿ. ನಿಮ್ಮ ಅಮ್ಮಂಗೆ ಹೆಂಗೋ ನನ್ನ ಮೇಲೆ ತುಂಬ ಆಸೆ ಅಲ್ಲ, ಹೆಂಗೋ ಮದುವೆ ಆಗ ಅಲ್ಲೇ ಇದ್ಬಿಡೋದು ಅಷ್ಟೇ. ಹ್ಞೂ ನಮ್ಮಪ್ಪ ಏನು ಅದೇ ಮತ್ತೆ ಇವಾಗ ಏನು ನಮ್ಮಪ್ಪ ನಮ್ಮಮ್ಮ ಏನು ಮಾತಾಡ್ತಾರೆ ಇವಾಗ ತಿಳ್ಕೊಂತೀನಿ. ತಿಳ್ಕೊಬಿಟ್ಟು ಆಮೇಲೆ ಅವ್ರು ಏನಾದರೂ ಬೈದಾಕ್ಬಿಟ್ರೆ ನಾನು ಸೀದಾ ನಿಮ್ಮ ಮನೆ ಡೈರೆಕ್ಟಾಗಿ ನಿನ್ನ ಜೊತೆ ಹಿಂಗೆ ಬಂದ್ಬಿಡ್ತೀನಿ, ನಡೆ ಹೋಗೋಣ ಅಂತೇಳಿ. ಹ್ಞೂ ಆಮೇಲೆ ಒಂದು ದಿವಸ ನಾವೇ ನಿಮ್ಮಮ್ಮ ಬರುತ್ತೆ ಮದುವೆ ಆಗೋದು. ಅವ್ರು ಮಾಡ್ತೀವಿ ಅಂತಂದರೆ ಗ್ರ್ಯಾಂಡ್ ಆಗೋದು, ಮಾಡಲ್ಲ ಅಂತಂದ್ರೆ ನಿಮ್ಮಮ್ಮ ನಿಮ್ಮಮ್ಮನ ಕರ್ಕೊಂಡೋಗಿ ನಾವೇ ದೇವಸ್ಥಾನದಲ್ಲಿ ಮದುವೆ ಆಗ್ಬಿಡೋದು ಅಷ್ಟೇ, ಸಿಂಪಲ್. ಹ್ಞೂ ಅಷ್ಟೇ. ಹಂಗಾದ್ರೆ ಹಂಗೆ, ಹಿಂಗಾದ್ರೆ ಹಂಗೆ, ಹೆಂಗಿದೆ? <laughs>
ತುಂಬ ಚೆನ್ನಾಗಿದೆ ಕಣೆ ನಿನ್ನ ಐಡಿಯಾ, ಎಲ್ಲ ಚೆನ್ನಾಗಿ ಯೋಚನೆ ಮಾಡ್ತೀಯ ಅದೃಷ್ಟ. ಅದಕ್ಕೆ ಮತ್ತೆ ನಿನ್ನಂಥವಳು ನನ್ನ ಹೆಂಡತಿ ಆಗಬೇಕಂತ ನಾನು ಇಷ್ಟಪಟ್ಟಿದ್ದು. ತಗೋ ತಗೋ, ನೀನು ಫೋನಲ್ಲಿ ಮಾತಾಡ್ತಾ ಇರೋ, ಬೇಗ ಹೋಗಿ ಪೆಟ್ರೋಲ್ ತೊಗೊಂಬರ್ತೀನಿ, ಮನೆಗೆ ಹೋಗ್ಬೇಕಾದ್ರೆ ಮಾತಾಡೋಕ್ಕಾಗುತ್ತೆ.
ಬೇಗ ಬನ್ನಿ, ಕಾಯ್ತಾ ಇರ್ತೀನಿ.
ಓಕೆ ಓಕೆ, ಬೇಗ ಬರ್ತೀನಿ.
ಬಾರೋ ನನ್ನ ಮಗನೇ ಬಾರೋ. ಹ್ಞೂ ಲೋಪರ್ ಬೇಕಪ್ಪ, ಬಾರ. ಇವಾಗೆಲ್ಲ ನನ್ನ ಗುಂಡುಗೆ ನನ್ನ ಗುಂಡುಗೆಲ್ಲ ಫೋನ್ ಮಾಡಿ ವಿಷಯ ಹೇಳ್ಬಿಡ್ತೀನಿ. ಹ್ಞೂ ಎಲ್ಲ ಮಾತಾಡ್ತೀನಿ. ಅಷ್ಟು ರೆಕಾರ್ಡ್ ಆಗುತ್ತೇನೋ ನೋಡ್ಕೋಬೇಕು. ಮತ್ತು ರೆಕಾರ್ಡ್ ಏನಾದರೂ ಆಗಿಬಿಟ್ರೆ ಏನು ಫೋನಲ್ಲಿ ಆಮೇಲೆ ಎಲ್ಲ ವಿಷಯ ಗೊತ್ತಾಗ್ಬಿಡುತ್ತೆ. ಯಾಕೆ ಬೇಕು ಇವಾಗ? ಹೆಂಗೋ ಹೊರಗಡೆ ಬಂದಿದ್ದೀನಿ, ಅವನೊಂದು ಸ್ವಲ್ಪ ಹೆಂಗೋ ದಾರಿಗೆ ತೊಗೊಂಡಿದ್ದೀನಿ, ಅವ್ನಿಗೆ ನನ್ನ ಮೇಲೆ ಅನುಮಾನ ಬಂದಿಲ್ಲ, ಹಂಗೆ ನಾನು ಆ್ಯಕ್ಟ್ ಮಾಡ್ತಾಯಿದ್ದೀನಿ. ಹ್ಞೂ ಏನು ಮಾಡಲಿ ಇವಾಗಿಂಥ ಸಣ್ಣ ಸಮಯ ಸಂದರ್ಭದಲ್ಲಿ ಯಾವ ಥರ ಆ್ಯಕ್ಟ್ ಮಾಡಬೇಕು ಆ ರೀತಿ ಮಾಡಬೇಕಂತ ಮಾಡ್ತಾಯಿದ್ದೀನಿ. ಹಲೋ ಹಲೋ
ಹಲೋ ಅದೃಷ್ಟ, ಎಲ್ಲಿದೆಯಾ? ಎಲ್ಲಿದೆಯಾ ಅದೃಷ್ಟ?
ನಾನು ಇಲ್ಲೇ ಇದ್ದೀನಿ, ಬರ್ತಾ ಇದ್ದೀನಿ ಇವಾಗ. ಹ್ಞೂ ನನ್ನ ಮಗ ಇವನು ಸಂಜೆ ಇದ್ದಾನಲ್ಲ, ಅವನನ್ನು ಕಿಡ್ನಾಪ್ ಮಾಡಿದ್ದ. ಇವಾಗ ನಾನು ಬರ್ತಾ ಇದ್ದೀನಿ.
ಬರ್ತಾ ಇದೆಯಾ? ಎಲ್ಲಿದೆಯಾ ಹೇಳು. ಆ ನನ್ನ ಮಗನ ಹುಟ್ಲಿಲ್ಲ ಅಂದಿಸ್ಬಿಡ್ತೀನಿ. ಹಾಂ, ಆ ನನ್ನ ಮಗ ನನ್ನ ಕೈಗೆ ಏನಾನ ಸಿಕ್ಬಿಡ್ಬೇಕು. ಏನಿಲ್ಲ, ನಾನು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಂತ ನಿಮ್ಮ ಮನೇಲೇ ಇದ್ದೀನಿ. ನಿಮ್ಮಪ್ಪ ನಿಮ್ಮಮ್ಮ ಎಲ್ಲರೂ ಇಲ್ಲೇ ಇದ್ದಾರೆ. ಹ್ಞೂ, ನಿಮ್ಮ ಮನೆಗೆ ಬಂದಿದ್ದೀನಿ. ಎಲ್ಲಿದೆಯಾ ಹೇಳು, ಈಗಲೇ ಪೊಲೀಸ್ ಕರ್ಕೊಂಡು ಅಲ್ಲಿಗೆ ಬಂದ್ಬಿಡ್ತೀನಿ. ಹೇಳು ಅದೃಷ್ಟ, ಎಲ್ಲಿದೆಯಾ?
ಪೊಲೀಸ್ ಕರ್ಕೊಂಬರೋದು ಬೇಡ, ನೀನೇನು ರಿಸ್ಕೇ ತಗೋಬೇಡ. ಹ್ಞೂ ನಾನು ಇವಾಗ ಒಳ್ಳೆ ಮಾತಲ್ಲಿ ಅವನ ಹತ್ರ ಮಾತಾಡಿಕೊಂಡು ಹೊರಗೆ ಬಂದಿದ್ದೀನಿ. ನಾನು ಒಳ್ಳೆ ಮಾತಲ್ಲಿ ಮಾತಾಡ್ಕೊಂಡು ಹೊರಗೆ ಬರಲಿಲ್ಲ ಅಂತಂದಿದ್ರೆ ನಾನು ಹೊರಗೆ ಬರೋಕೆ ಆಗ್ತಿರ್ಲಿಲ್ಲ. ನಿಮ್ಗೆ ಯಾವುದೇ ಕಾರಣಕ್ಕೂ ಈ ಜಾಗ ಹುಡ್ಕೋಕ್ಕೂ ಆಗ್ತಿರ್ಲಿಲ್ಲ, ಇವನು ಪೊಲೀಸ್ನವ್ರು ಅರೆಸ್ಟ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಯಾಕಂದರೆ ಇವನು ಇಲ್ಲೇ ಬಿದ್ದು ಸಾಯೋನಲ್ಲ, ಹೋಗೇ ಇಲ್ಲ. ಮನೆ ಹತ್ರ ಹೋಗಿದ್ರೆ ಪೊಲೀಸ್ನವರು ಹಿಡ್ಕೊಂಡಾದ್ರೂ ಬೆಂಡೆಚ್ಚಿ ಆಮೇಲೆ ಹೆಂಗೋ ಕರ್ಕೊಂಬರೋರು ಈ ಜಾಗಕ್ಕೆ. ಈ ನನ್ನ ಮಗನೂ ಅಲ್ಲಿಗೆ ಹೋಗಿಲ್ವಲ್ಲ, ಈ ಜಾಗ ಯಾರಿಗೂ ಗೊತ್ತಿಲ್ಲ, ಒಳ್ಳೆ ಕಾಡು ಕಾಡು. ಇಂಥ ಹತ್ರ ಯಾವುದೋ ಒಂದು ರೂಮಲ್ಲಿ ನಾನು ಬಚ್ಚಿಟ್ಟಿದ್ದ. ಅದಕ್ಕೆ ನಾನು ನಿನ್ನ ತುಂಬ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿ ಇವನ ಹತ್ರ ನಾಟಕ ಮಾಡಿ ನಾನು ನಿನ್ನೆ ಮದುವೆ ಆಗೋದು, ಬಾ ಮನೆ ಹತ್ರ ಹೋಗೋಣ, ನಮ್ಮಪ್ಪ ನಮ್ಮಮ್ಮನ ಹತ್ರ ಒಪ್ಪಿಸಿ ಮದುವೆ ಆಗೋಣ ಅಂತ ಹೇಳಿ ನಾನು ಕರ್ಕೊಂಡು ಬಂದಿದ್ದೀನಿ. ಹ್ಞೂ ಅದಕ್ಕೆ ಇವಾಗ ಬರ್ತಾ ಇದ್ವಿ, ಪೆಟ್ರೋಲ್ ಖಾಲಿ ಆಯಿತು ಸದ್ಯ. ಹೆಂಗೋ ನಾನು ಫೋನಲ್ಲಿ ಮಾತಾಡಬೇಕು, ನಿಮ್ಗೆ ಮುಂಚೆನೇ ಈ ವಿಷಯ ಹೇಳಬೇಕು ಅಂತ ನಾನು ಅಂದ್ಕೊಂಡೆ, ಎಲ್ಲ ಪ್ಲಾನ್ ಮಾಡ್ಕೊಂಡೆ ಹೋಗ್ಬೇಕು, ಅಲ್ಲಿ ಪೊಲೀಸ್ ರೆಡಿ ಆಗಿರಬೇಕು, ಹೋಗಿದ ತಕ್ಷಣ ನನ್ನ ಮಗನ ಹಿಡ್ಕೊಂಡು ಪೊಲೀಸ್ ಸ್ಟೇಷನಿಗೆ ಕಳಿಸ್ಬೇಕು ಅಂತ ನನಗೆ ತುಂಬ ಆಸೆ ಇತ್ತು, ಹಾಗೆ ಮಾಡಬೇಕಂತ. ಆದರೆ ಇವಾಗ ಹೆಂಗೋನು ನೋಡು, ಅದಕ್ಕೆ ಮತ್ತೆ ದೇವರು ಹೆಂಗೋ ಯಾವುದ್ರಲ್ಲಾದರೂ ಕಾಪಾಡ್ತಾನೆ ಅಂತ ಹೇಳಿ ಅದು ನಿಜ. ಹ್ಞೂ ನಾನು ಹಂಗೆ ಅಂದ್ಕೊಂಡಿದ್ದೆ, ಹಂಗೆ ಮಾಡಬೇಕು ಅಂತ ಹೇಳಿ. ಇವಾಗ ಅವ್ನು ಪೆಟ್ರೋಲ್ ಖಾಲಿ ಆಗೈತೆ. ಹ್ಞೂ ಗಾಡೀಲಿ ಪೆಟ್ರೋಲ್ ಖಾಲಿ ಆಗೈತೆ ಅಂತೇಳಿ ಪೆಟ್ರೋಲ್ ತರಕ್ಕೆ ಹೋಗಿದ್ದಾನೆ. ನಾನು ಅದಕ್ಕೆ ಫೋನ್ ಇಸ್ಕೊಂಡಿದ್ದೀನಿ. ಅವನದೇ ಫೋನ್ ಇದು, ಮತ್ತೆ ಫೋನ್ ಮಾಡಬೇಡ, ನನ್ನ ನಂಬರೆಲ್ಲ ಡಿಲೀಟ್ ಮಾಡಿಬಿಡ್ತೀನಿ. ಹ್ಞೂ ಈಗಿಂದ ಈಗಲೇ ನಂಬರೆಲ್ಲ ಡಿಲೀಟ್ ಮಾಡಿಬಿಡ್ತೀನಿ. ನಿನ್ನ ಫೋನ್ಗಿನ ಏನು ಮಾಡೋಕೆ ಹೋಗ್ಬೇಡ ಈ ನಂಬರ್ಗೆ. ಹ್ಞೂ ಈಗಲೇ ಬರ್ತೀನಿ. ಪೊಲೀಸೆಲ್ಲ ರೆಡಿಯಾಗಿ ಅಲ್ಲಿ ನಮ್ಮ ಮನೆ ಹತ್ರ ನೀನು ವರ್ಷಿತಕ್ಕ ಐತಲ್ಲ, ಅವ್ರಿಗೆ ಎಲ್ಲ ಫೋನ್ ಮಾಡಿಬಿಟ್ಟು ಹೇಳಿ ಇನ್ಫಾರ್ಮ್ ಮಾಡಿ ಪೊಲೀಸ್ನವ್ರನ್ನ ಕರ್ಕೊಂಬಂದು ರೆಡಿಯಾಗಿರು. ನನ್ನ ಮಗ ನಮ್ಮನೆಗೆ ಕರ್ಕೊಂಬತ್ತೀನಿ, ನಮ್ಮಪ್ಪ ಒಪ್ಪಿದ್ದಾರೆ, ನಮ್ಮಿಬ್ಬರು ಮದುವೆ ಮಾಡ್ತಾರಂತೆ, ಬಾ ನಮ್ಮನೆಗೆ ಹೋಗೋಣ ಅಂತೇಳಿ ನಮ್ಮನೆಗೆ ಕರ್ಕೊಂಬತ್ತೀನಿ. ಅಲ್ಲೇ ಪೊಲೀಸ್ನವ್ರಿಗೆ ಇಟ್ಕೊಟ್ಬಿಡ್ಬೇಕಾ ನನ್ನ ಮಗನಿಗೆ. ಹ್ಞೂ ಅದಕ್ಕೇ ನೀನು ಅಲ್ಲೇ ಇದ್ಬಿಡು ಸರಿನಾ? ನೀನೇನು ರಿಸ್ಕ್ ತಗೊಳಕ್ಕೆ ಹೋಗ್ಬೇಡ ಸುಮ್ಮನೆ. ನೀನು ಇಲ್ಲದೆಲ್ಲ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ, ನಾನು ಆರಾಮಾಗಿದ್ದೀನಿ. ಹ್ಞೂ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಅನ್ನೋ ಥರ ನಾನು ಪ್ಲ್ಯಾನ್ ಮಾಡಿರೋದು ಇವಾಗ. ಹ್ಞೂ ಅಷ್ಟೇ, ಅವನ ಹತ್ರ ಚೆನ್ನಾಗಿರೋ ಥರ ಆ್ಯಕ್ಟ್ ಮಾಡಿದ್ದೀನಿ. ನೀನೇನೇನು ಬೇಜಾರು ಮಾಡ್ಕೊಬೇಡ, ಇದೇನಪ್ಪ ಇದು ಇವಳು ಈ ರೀತಿ ಮಾತಾಡ್ತಾ ಇದ್ದಾಳೆ ಅಂತ ನಾನು ಆ್ಯಕ್ಟ್ ಮಾಡಿರೋದು.
ಗೊತ್ತಾಯಿತು ಗೊತ್ತಾಯಿತು ಅದೃಷ್ಟ, ನನಗೆಲ್ಲ ವಿಷಯ ಗೊತ್ತಾಯಿತು, ಹೆಂಗೆ ಏನು ಎಲ್ಲ ಗೊತ್ತಾಗ್ಬಿಡ್ತು ನನಗೆ. ಇನ್ನು ನೀನು ಟೆನ್ಷನ್ ತಗೋಬೇಡ, ಹ್ಞೂ ಆರಾಮಾಗಿರು. ನಾನೆಲ್ಲ ನಮ್ಮ ಮುಂದೆ ಅದು ಏನಾಗುತ್ತೋ ಅದನ್ನು ನೋಡ್ಕೊತೀನಿ. ಎಲ್ಲ ಪೊಲೀಸೆಲ್ಲ ರೆಡಿ ಮಾಡಿರ್ತೀನಿ. ಇಲ್ಲೇ ಇರಲಾ, ನಿಮ್ಮ ಅಪ್ಪರ ಮನೆಯಲ್ಲೇ ಇರ್ಬಿಡ್ಲ್ಯಾ?
ಹ್ಞೂ ಅಲ್ಲೇ ಇದ್ಬಿಡು. ಅಪ್ಪ ಏನು ಮಾಡ್ತಾಯಿದ್ದೆ?
ಅಯ್ಯೋ ನಿಮ್ಮಪ್ಪ ನಿಮ್ಮಮ್ಮನಂತೂ ನೋಡೋಕ್ಕಾಗ್ತಿಲ್ಲ. ಮಾತಾಡು ಮಾವ, ಮಾತಾಡು. ಇಲ್ಲಿ ನೋಡಿ, ಇಲ್ಲಿ ಅದೃಷ್ಟ ಫೋನ್ ಮಾಡಿದ್ದಾಳೆ.
ಹಲೋ ಹಲೋ ಅಪ್ಪ, ನನಗೇನಾಗಿಲ್ಲಪ್ಪ, ನಾನು ಚೆನ್ನಾಗಿದ್ದೀನಿ.
ಎಲ್ಲಿದ್ಯಮ್ಮ ಮಗಳೇ, ಯಾವಾಗ ಬತ್ತೀಯಮ್ಮ, ಎಲ್ಲಿದ್ಯಮ್ಮ ಅದೃಷ್ಟ, ಎಲ್ಲಿದ್ಯಮ್ಮ?
ಬರ್ತಿದ್ದೀನಪ್ಪ, ಬರ್ತಾ ಇದ್ದೀನಿ. ಹ್ಞೂ ಸುಮ್ಮನೆ ಯಾವುದು ಟೆನ್ಷನ್ ತಗೋಬೇಡ, ನಾನು ಚೆನ್ನಾಗಿದ್ದೀನಿ, ಬರ್ತಾ ಇದ್ದೀನಿ. ಬಂದಮೇಲೆ ಎಲ್ಲ ವಿಷಯ ಗೊತ್ತಾಗುತ್ತೆ, ಏನಾಯಿತು ಏನು ಎತ್ತ ಅಂತೇಳಿ ಬಂದಮೇಲೆ ಎಲ್ಲ ಹೇಳ್ತೀನಿ. ಇವಾಗ ಸದ್ಯಕ್ಕೆ ನನಗೆ ಹೇಳೋಕ್ಕಾಗಲ್ಲ ಫೋನಲ್ಲಿ. ನನ್ನ ಮಗ ಪೆಟ್ರೋಲ್ ತಗೊಂಬರಕ್ಕೆ ಹೋಗಿದ್ದಾನೆ, ಬಂದುಬಿಡ್ತಾನೆ. ಹ್ಞೂ ನಾನು ನಮ್ಮ ಅಪ್ಪನಿಗೆ ಫೋನ್ ಮಾಡ್ತೀನಿ ಅಂತೇಳಿ ಅದಕ್ಕೆ ಫೋನ್ ಮಾಡಿಬಿಟ್ಟಿದ್ದು. ಹ್ಞೂ ಇವಾಗ ನಮ್ಮಪ್ಪ ನಿನ್ನ ನಂಬರ ಕಾಲಿಂಗಲ್ಲಿ ಇರ್ ಇಡಿಸ್ತೀನಪ್ಪ ಸುಮ್ಮನೆ. ಹ್ಞೂ ಸರಿನಾ? ಕಾಲಿಂಗಲ್ಲಿ ಇಡಲ್ಲ, ಯಾಕೆ ಸುಮ್ಮನೆ ಎಲ್ಲ ಡಿಲೀಟ್ ಮಾಡಿಬಿಡ್ತೀನಿ. ಹ್ಞೂ ಅಯ್ಯೋ ಇದು ಯಾಕೋನೋ ಇದು ನೋಡಿ ಫೋನ್ ಮಾಡೋಣ ಅಂತ ಹೋದೆ, ನಂಬರ್ ಡಿಲೀಟ್ ಆಯಿತು ಯಾಕನೋ ಅಂತೇಳಿ ಹೇಳ್ತೀನಿ. ಹ್ಞೂ ನಾನು ಮತ್ತೆ ಕಾಲ್ ಹಿಸ್ಟ್ರಿ ಮತ್ತೆ ಏನಾದರೂ ಚೆಕ್ ಮಾಡೋದು, ಗುಂಡನ ನಂಬರ್ ಏನಾದರೂ ಚೆಕ್ ಮಾಡೋದು, ಈ ರೀತಿ ಮಾಡಿದ್ರೆ ಕಷ್ಟ ಆಗ್ಬಿಡುತ್ತೆ. ಅದಕ್ಕೆ ಹ್ಞೂ ಫೋನ್ಗೇನೇನು ಮಾಡೋಕೆ ಹೋಗ್ಬೇಡ್ರಿ, ಬರ್ತಾ ಇದ್ದೀನಿ. ಪೊಲೀಸ್ ರೆಡಿಯಾಗಿ ಇಟ್ಕೊಳ್ಳಿ. ಅಲ್ಲಿ ಬಂದಿದ್ದ ತಕ್ಷಣ ನನ್ನ ಮಗನಿಗೆ ಬೆಂಡೆತ್ತಿ ಪೊಲೀಸ್ನವ್ರು ಎಳ್ಕೊಂಡು ಹೋಗ್ಬೇಕು, ಆ ರೀತಿ ಆಗಬೇಕಪ್ಪ. ಅದಕ್ಕೋಸ್ಕರ ಹ್ಞೂ ಪ್ಲೀಸಪ್ಪ, ನೀನೇನು ಟೆನ್ಷನ್ ತಗೋಬೇಡ, ಆರಾಮಾಗಿರು. ಹ್ಞೂ ಭಯ ಬೀಳ್ಬೇಡ, ನಾನು ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಪ್ಪ, ಧೈರ್ಯವಾಗಿರು ನೀನು.
ಸರಿ ಆಯ್ತಮ್ಮ ಅದೃಷ್ಟ, ನೀನಿಲ್ದಲ್ಲೇ ನಾವು ಒಂದು ತೊಟ್ಟು ನೀರೂ ಕುಡ್ದಿಲ್ಲಮ್ಮ, ಅಷ್ಟು ಬೇಜಾರಾಗ್ತೈತೆ. ಏನು ಮಾಡಲಿ, ತುಂಬ ಬೇಜಾರಾಗ್ತೈತೆ ಅದೃಷ್ಟಮ್ಮ, ತುಂಬ ಬೇಜಾರಾಗೈತೆ. ನಿನ್ನೆ ಎಷ್ಟೊತ್ತಿಗೆ ನೋಡ್ತೀನೋ ಅಂತ ಅನ್ನಿಸ್ತೈತೆ, ನಿನ್ನೆಷ್ಟೊತ್ತಿಗೆ ನೋಡ್ತೀನೋ, ಯಾವಾಗ ನಿನ್ನ ಮುಖ ನೋಡ್ತೀನೋ ಅಂತ ಅನ್ನಿಸ್ತೈತೆ ಕಣಮ್ಮ. ನೀನಿಲ್ದಲೇ ನನಗೆ ಇರೋಕ್ಕಾಗ್ತಿಲ್ಲ, ತುಂಬ ಬೇಜಾರಾಗ್ತೈತೆ, ತುಂಬ ಬೇಜಾರಾಗ್ತೈತೆ.
ಆಯ್ತಪ್ಪ, ಅವ್ನು ಬಂದ ಬೇಗ ಫೋನ್ ಇಡು, ನನ್ನ ನಂಬರೆಲ್ಲ ಡಿಲೀಟ್ ಮಾಡ್ತೀನಿ, ಮತ್ತೆ ಮಾಡಬೇಡ್ರಿ. ಗುಂಡವ್ರಿಗೆ ಫೋನ್ ಕೊಡು.
ಹೇಳೋ ಅದೃಷ್ಟ, ನೀನು ಬರೋ ಅಷ್ಟೊತ್ತಿಗೆ ಪೊಲೀಸ್ ಎಲ್ಲ ರೆಡಿಯಾಗಿರುತ್ತೆ, ಬಾ. ಹ್ಞೂ, ಬಂದಮೇಲೆ ನನ್ನ ಮಗನಿಗೆ ಅದೇನು ಮಾಡ್ಬೇಕು ಅದನ್ನ ಮಾಡಬೇಕು. ಬಂದ್ಬಿಡು. ಹ್ಞೂ, ಬಂದಮೇಲೆ ಮಾತಾಡೋಣ, ಬಂದ್ಬಿಡು ಬೇಗ.
ಆಯಿತು, ಮತ್ತೆ ಫೋನ್ ಮಾಡಬೇಡ, ಏನು ಮಾಡಬೇಡ. ಸರಿ ಆಯಿತು, ಬಂದ ಬಂದ ಅವನು, ಫೋನ್ ಇಟ್ಬಿಡ್ತೀನಿ. ಬನ್ರಿ ಬರ್ರಿ, ನೀವು ಬರೋ ದಾರಿನೇ ಕಾಯ್ತಾ ಇದ್ದೆ.
ಅದೃಷ್ಟ, ಮಾಡ್ದ ನಿಮ್ಮ ಅಪ್ಪನಿಗೆ ಫೋನು? ಏನು ಹೇಳಿದ್ರು?
ಆರಮ್ಮ ಮಗಳೇ, ನೀನು ಅದನ್ನು ಒಂದು ಮಾತು ಅವತ್ತೇ ಅವ್ರು ಬಂದಿದ್ರಲ್ಲ ಅವತ್ತೇ ಹೇಳ್ಬೋದಾಗಿತ್ತಲ್ಲ, ಆವತ್ತೇ ಹೇಳಿದರೆ ಆವತ್ತೇ ಇಷ್ಟೊತ್ತಿಗೆ ಮದುವೆನೇ ಮಾಡಿಸ್ತಿದ್ದೆ. ಹ್ಞೂ ನೀನು ಆವತ್ತೇ ಹೇಳ್ಬೇಕು ತಾನೇ ಅಂತ ಅಂತ ಹೇಳ್ತು. ಅಪ್ಪ ಏನು ಮಾಡಲಿ, ನೀವು ಹಿಂಗೆ ಮಾತು ಕೊಟ್ಟಿದ್ರಲ್ಲ ಅದಕ್ಕೋಸ್ಕರ ನಾನು ಇಷ್ಟ ಇಲ್ಲ ಅಂತಂದ್ರೂ ನಾನು ಅವನ ಹತ್ರ ಸುಮ್ಮನೆ ಇಷ್ಟ ಇತ್ತು ನನ್ನ ಮನಸ್ಸಲ್ಲಿ. ಹ್ಞೂ ನನಗೆ ಸಂಜುನ್ ಕಂಡ್ರೆ ತುಂಬ ಇಷ್ಟ, ಆದರೂ ನಿಮ್ಮ ಮಾತು ಕೊಟ್ಟಿದ್ದೀರಾ ಅನ್ನೋದಕ್ಕೋಸ್ಕರ ನಿಮ್ಮ ಬಲವಂತಕ್ಕೋಸ್ಕರ ನಾನು ಆ ರೀತಿ ಮಾತಾಡಿದ್ದಾಯಿತು ಅಂತಂದೆ. ಸರಿ ಆಯ್ತಮ್ಮ, ಬಲವಂತ ಮಾಡಿ ಬಲವಂತ ಮಾಡಿ ಮದುವೆ ಮಾಡೋದ್ಕಿನ್ನ ಸುಮ್ಮನಿರೋದು ಆಸೆ, ನಿನ್ಗೆ ಇಷ್ಟಪಟ್ಟವ್ರನ್ನೇ ನಾನು ಮದುವೆ ಮಾಡ್ಕೊಡ್ತೀನಿ, ಬಂದುಬಿಡಿ ನಮ್ಮ ಮನೆ ಹತ್ರನೇ. ನಾನು ಹೇಳಿಲ್ವ ನಮ್ಮ ಅಪ್ಪಗೆ ನಾನಂತಂದರೆ ತುಂಬ ಇಷ್ಟ, ನಾನು ಒಬ್ಬಳೇ ಮಗಳಲ್ಲ, ತುಂಬ ಇಷ್ಟಪಡ್ತಾರೆ, ತುಂಬ ಗ್ರ್ಯಾಂಡಾಗಿ ಮದುವೆ ಮಾಡ್ತಾರಂತೆ, ಬಂದುಬಿಡ್ರಿ ಮನೆ ಹತ್ರ ಇಬ್ಬರು ಬರ್ರಿ, ಅವನು ಕರ್ಕೊಂಡು ಬಾ ಮಾತಾಡೋಣ ಅಂತ ಹೇಳ್ತು ಪಾಪ ನಮ್ಮಪ್ಪ. ಹ್ಞೂ ತುಂಬ ಚೆನ್ನಾಗಿ ಮಾತಾಡಿದ್ರು ಅವರು. ಒಂಥರ ಬೇಜಾರಾಗವ್ರೆ, ನಾನು ಎರಡು ಮೂರು ದಿವಸ ಕಾಣಲಿಲ್ವಲ್ಲ ಅದಕ್ಕೆ.
ಹೌದೇನು, ಹೇಳ್ದ ಮದುವೆ ಆಗಿಲ್ಲ ಇನ್ನೂ ಅಂತ?
ಕೇಳಿದ್ರು ಮದುವೆ ಆಗಿದ್ದೀರಾ, ಯಾಕೆ ಹೋದೆ, ನಿನಗೆ ಮೂರು ದಿವಸ ನೋಡ್ದಿಲ್ಲ ನಮಗೆ ತುಂಬ ಬೇಜಾರಾಗೈತೆ, ನೀನು ಬಂದರೆ ಸಾಕಾಗೈತಮ್ಮ, ನಿನ್ನ ಮುಖ ನೋಡಿದ್ರೆ ಸಾಕಾಗೈತೆ ನಮಗೆ, ಬಂದುಬಿಡು ಅವನು ಕರ್ಕೊಂಡು ಮದುವೆ ಮಾಡ್ಕೊಡ್ತೀವಿ, ನೀನೇನು ಟೆನ್ಷನ್ ತಗೋಬೇಡ ಅಂತ ಹೇಳಿ ಎಲ್ಲ ಮಾತಾಡ್ತಾ ಅಪ್ಪ. ಹ್ಞೂ ಅದಕ್ಕೆ <laughs> ನಾವು ಹೋಗೋಣ. ಹ್ಞೂ ನಮ್ಮಪ್ಪ ಒಪ್ಕೊಂಡೈತೆ, ತುಂಬ ಚೆನ್ನಾಗಿ ಮದುವೆ ಮಾಡ್ತೀನಮ್ಮ, ಮದುವೆ ಅಂತೂ ಆಗಬೇಡ್ರಿ, ನಮ್ಗಿರೋಳ ಒಬ್ಬ ಮಗಳು, ನಮಗೆ ತುಂಬ ಚೆನ್ನಾಗಿ ಮದುವೆ. ಈಗ ನನ್ನ ನನ್ನ ಆಸ್ತಿ ಎಲ್ಲ ನಿನ್ನ ಗಂಡ ಮದುವೆ ಮಾಡೋಕ್ಕೆ ಮುಗಿಲ್ಲ, ನಾನು ಒಂದು ಹದಿನೈದು ಲಕ್ಷ ದುಡ್ಡು ಕುಡಿಕೊಂಡೈತಂತೆ, ಹತ್ತು ಲಕ್ಷ ಅಲ್ಲ ಹದಿನೈದು ಲಕ್ಷ ಮುಗು ಅದಷ್ಟು ಮುಗಿದ್ರೂ ಪರವಾಗಿಲ್ಲ, ನಾನು ನಿನಗೆ ಗ್ರ್ಯಾಂಡಾಗಿ ಮದುವೆ ಮಾಡ್ಕೊಡ್ತೀನಿ, ಒಡವೆ ಎಲ್ಲ ಹಾಕ್ತೀನಿ, ಒಡವೆ ಎಲ್ಲ ಮಾಡಿಸ್ಕೊಡ್ತೀನಿ ಅಂತೇಳಿ ಅಪ್ಪ ಹೇಳ್ತು. ಹ್ಞೂ ಇಷ್ಟೊತ್ತಂತ ಮಾತಾಡಿದೆ ಅಪ್ಪ, ಅದಕ್ಕೆ ಸರಿ ಆಯ್ತಮ್ಮ ಅಂತ ತಿರ್ಗಿ ಮಾಡೋಣ ಅಂತದೆ, ಆ ನಂಬರ್ ಯಾಕೆ ಡಿಲೀಟ್ ಆಗಿಬಿಡ್ತು. ಹ್ಞೂ ಇನ್ನೊಂದ್ಸತಿ ಹೊಡೆದು ಮಾಡೋಣ ಅನ್ಕೊಂಡೆ, ಬಿಡತ್ಲಾಗ ಹೆಂಗೋ ಹೋಗ್ತೀವಲ್ಲ ನೀವು ಬಂದಿದ್ದೀರಾ ಅಂತೇಳಿ ಸುಮ್ಮನೆ ಆಗ್ಬಿಟ್ಟೆ.
ಬಿಡು, ಬಂದ್ಬಿಟ್ವಲ್ಲ, ಹೆಂಗೂ ಹೋದ್ಮೇಲೆ ಮಾತಾಡಿದ್ರಾಯ್ತು, ಅದೇನಿದ್ರು ಹೋದ್ಮೇಲೆ ಮಾತಾಡೋಣ. ಹ್ಞೂ ಹೋದ್ಮೇಲೆ ಅದೇನು ಮಾವನ ಹತ್ರ ನಾನೆಲ್ಲ ಮಾತಾಡ್ತೀನಿ, ಮಾತಾಡ್ಬಿಟ್ಟು ನಮ್ಮ ಅಮ್ಮನ ಹತ್ರನೂ ಮಾತಾಡಿ ಹೋಗಿ ನಮ್ಮ ಅಮ್ಮನ ಹತ್ರನೂ ಎಲ್ಲ ವಿಷಯ ಹೇಳ್ತೀನಿ. ಎಲ್ಲ ಇಬ್ಬರು ಮನೆಯವರು ಒಪ್ಬಿಟ್ಟು ತುಂಬ ಗ್ರ್ಯಾಂಡಾಗಿ ಮದುವೆ ಆಗೋಕ್ಕಾಗುತ್ತೆ. ಸರಿ ಆಯಿತು ಬಾ ಹೋಗೋಣ, ಗಾಡೀಲಿ ಹೋಗೋಣ ಬಾ.
ಅಯ್ಯೋ, ನಿನ್ನ ಜೊತೆ ಗಾಡಿಗೆ ಹೋಗ್ಬೇಕಂತಂದರೆ ನನಗೆ ತುಂಬ ಇಷ್ಟ. ಅಯ್ಯೋ, ನಾನು ತುಂಬ ಅದೃಷ್ಟವಂತೆ. ಹ್ಞೂ ಇಷ್ಟು ಚೆನ್ನಾಗಿ ಕೇರ್ ಮಾಡ್ತಾ ಇದ್ದೀರಲ್ಲ, ನನಗೆ ನಿಜ ತುಂಬ ಖುಷಿ ಆಗುತ್ತೆ, ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಹ್ಞೂ ಹೇಗಿದೆ, ಹ್ಞೂ ಹೇಗೆ ಮಾತಾಡ್ತಾ ಇದ್ದೀನಿ, ಹೇಗೆ ನಾಟಕ ಮಾಡ್ತಾ ಇದ್ದೀನಲ್ಲ. ಹ್ಞೂ ಎಲ್ಲಿ ನಮ್ಮ ಬುದ್ಧಿ ಅನ್ನೋದು ಎಲ್ಲಿ ಉಪಯೋಗಿಸ್ಬೇಕೋ ಆ ಸಮಯದಲ್ಲಿ ಯಾವ ರೀತಿ ಮಾತಾಡಬೇಕೋ ಆ ರೀತಿ ಮಾತಾಡಿದ್ರೆ ಅಪಾಯದಲ್ಲಿ ಪಾರ ಪಾರಾಗ್ಬೋದಲ್ಲ. ಹ್ಞೂ ಉಪಾಯವಾಗಿ ನಾವು ತಪ್ಪಿಸ್ಕೊಡ್ಬೋದು. ಹೇಗಿದೆ, ಹ್ಞೂ ಹೇಗೆ ಅನ್ನಿಸ್ತಾ ಇದೆ ನಿಮ್ಗೆ, ಹೇಗೆ ಅನ್ನಿಸ್ತಾ ಇದೆ ಅಂತ ಹೇಳಿ ಕಾಮೆಂಟ್ ಮಾಡಿ. ಹ್ಞೂ ಹಾಗೆ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋ ಅಂತೂ ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡದೆ ನೋಡ್ತಾ ಇರ್ರಿ ಅಂತ ಹೇಳ್ತಾ, ಹಾಗೆ ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ನಮ್ಮ ವಿಡಿಯೋನ ಶೇರ್ ಮಾಡಿ, ಅವರು ನೋಡಿ ಖುಷಿ ಪಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಎಲ್ರಿಗೂ thank you.